ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ವಿಜಯ್ ಸಂಕೇಶ್ವರ್ ಮೀಡಿಯಾ ಸ್ಕೂಲ್ಗೆ ಸ್ವಾಗತ. ನಾನು ವಾಣಿದಾಸ್. ಆರೋಗ್ಯವೇ ಆಸ್ತಿ, ಆರೋಗ್ಯ ಒಂದಿದ್ದರೆ ಸಂಪತ್ತು ಬೇಡ ಅನ್ನುವ ಈ ಕಾಲದಲ್ಲಿ ಸ್ತ್ರೀ ತನ್ನ ಆರೋಗ್ಯವನ್ನೇ ಕಡೆಗಣಿಸುತ್ತಿದ್ದಾಳೆ. ಇಂದಿನ ಆಧುನಿಕ ಜೀವನದಲ್ಲಿ ಸ್ತ್ರೀಯರನ್ನು ಬಾಧಿಸುತ್ತಿರುವ ಸಾಮಾನ್ಯ ಕಾಯಿಲೆ ಅಂದ್ರೆ ಬ್ರೆಸ್ಟ್ ಕ್ಯಾನ್ಸರ್. ಈ ಬಗ್ಗೆ ಮಾಹಿತಿ ಇಲ್ಲಿದೆ ನೋಡಿ. ಆರಂಭದ ರೋಗ ಲಕ್ಷಣವೇನೆಂದ್ರೆ ಸ್ತನದ ಆಕಾರದಲ್ಲಿ ಬದಲಾವಣೆಯಾಗುವುದು, ಪೀಡಿತ ಭಾಗದಲ್ಲಿ ಬಿರುಕು ಬಿರುಕಾದ ಕಲೆಗಳು ಉಂಟಾಗುವುದು, ಪೀಡಿತ ಭಾಗದ ಅರೆಯೋಲಾದಿಂದ ಅಸಾಮಾನ್ಯ ದ್ರವ್ಯ ಸೋರಿಕೆಯಾಗುವುದು, ಬಾವು ಉಂಟಾಗಿ ಪೀಡಿತ ಭಾಗದಲ್ಲಿ ತೀವ್ರ ನೋವು ಕಾಣಿಸಿಕೊಳ್ಳುತ್ತದೆ.
ಇದು ಮುಖ್ಯವಾಗಿ ದೇಹದಲ್ಲಿ ಅತಿಯಾದ ಬೊಜ್ಜು ಸಂಗ್ರಹಣೆಯಿಂದ ಹಾಗೂ ಸಾಕಷ್ಟು ದೈಹಿಕ ಚಟುವಟಿಕೆ ಮಾಡದಿರುವುದರಿಂದ, ಆಧುನಿಕ ಮಾಡರ್ನ್ ಡ್ರೆಸ್ಸಿಂಗ್ ಸ್ಟೈಲ್ ಹಾಗೂ ಅನುವಂಶಿಕತೆಯಿಂದ ಬ್ರೆಸ್ಟ್ ಕ್ಯಾನ್ಸರ್ ಬರುವುದುಂಟು. ಮೊದಲು ಪೀಡಿತ ಭಾಗವು ಸಣ್ಣ ಗಡ್ಡೆ ರೂಪವನ್ನು ಪಡೆದು ಕಾಲಕ್ರಮೇಣ ಆ ಭಾಗ ಸುಕ್ಕುಗಟ್ಟುವಿಕೆಯೊಂದಿಗೆ ಅಂಗಾಂಶವು ಕೆಂಪು ಬಣ್ಣ ಪಡೆದು ತೀವ್ರ ನೋವಿಗೆ ಎಡೆಮಾಡಿಕೊಡುತ್ತದೆ. ಇದರಿಂದ ದೇಹದ ಚಟುವಟಿಕೆ ಕಡಿಮೆಯಾಗಿ ತನ್ನ ಕಾರ್ಯಕ್ಷಮತೆಯನ್ನು ಕಳೆದುಕೊಳ್ಳುತ್ತದೆ.
ನಮಸ್ತೆ, ನನ್ನ ಹೆಸರು ಕಾವ್ಯ ಹೆಗ್ಡೆ. ನಾನು ವಿಶ್ವದರ್ಶನ ಪಿ ಯು ಕಾಲೇಜಿನಲ್ಲಿ ಬಯಾಲಜಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಾವು ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ನ ಬಗ್ಗೆ ಒಂದು ಅರಿವನ್ನು ಮೂಡಿಸ್ಲಿಕ್ಕೆ ಹೊರಟಿದ್ದೇವೆ. ಮೊದಲನೇದಾಗಿ ಸ್ತನ ಕ್ಯಾನ್ಸರ್ ಅಂದ್ರೆ ಏನು? ಸ್ತನದ ಒಳಗೆ ಒಂದಷ್ಟು ಸೆಲ್ಸ್ಗಳು ಅದರಷ್ಟಕ್ಕೆ ಅದು ಡಿವೈಡ್ ಆಗ್ತಾ ಇರುತ್ತೆ. ಬಟ್ ಅದು ಕಂಟ್ರೋಲ್ ಇಲ್ದೇನೆ ಒಂದು ಮಾಸ್ ಆಗಿ, ಒಂದು ಗಡ್ಡೆಯಾಗಿ ಪರಿಣಾಮವಾಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಆ ಗಡ್ಡೆಯನ್ನ ನಾವು ಮೊದಲನೇ ಸ್ಟೇಜ್ ಅನ್ನಲ್ಲೇ ಐಡೆಂಟಿಫೈ ಮಾಡಿದ್ರೆ, ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಕೊಂಡ್ರೆ ಅದು ಕ್ಯಾನ್ಸರ್ ಆಗದೇನೆ, ಕನ್ವರ್ಟ್ ಆಗದೇನೆ ನಮ್ಗೆ ಅದನ್ನ ಹಾಗೆ ಗುಣ ಮಾಡ್ಕೊಳ್ಬಹುದು. ಸೊ ಈ ಸ್ತನ ಕ್ಯಾನ್ಸರ್ ಅನ್ನ ಐಡೆಂಟಿಫೈ ಮಾಡೋದು ಹೇಗೆ? ಕೆಲವೊಂದು ಸಿಂಪ್ಟಮ್ಸ್ಗಳು ನಿಮ್ಮ ಬಾಡಿಯಲ್ಲಿ ಅವಾಗ ಅವಾಗ ಶೋ ಆಗ್ತಾ ಇರುತ್ತೆ. ಯಾವ್ದಾ ಸಿಂಪ್ಟಮ್ಸ್? ನೀವು ನಿಮ್ಮಷ್ಟಕ್ಕೆ ಮನೆಯಲ್ಲೇ ಇದ್ದಾಗ ಕನ್ನಡಿ ಎದುರುಗಡೆ ನಿಂತ್ಕೊಂಡು ಎರಡು ಕೈಯನ್ನ ಮೇಲ್ಗಡೆ ಮಾಡಿ ಮಾಡಿದಾಗ ಅಂಡರ್ ಆರ್ಮ್ಸ್ ನ ಕೆಳಗಡೆ ಇರ್ಬೋದು ಅಥವಾ ನಿಮ್ಮ ಬ್ರೆಸ್ಟ್ ಏರಿಯಾ ಅಥವಾ ಸ್ತನ ಏರಿಯಾದಲ್ಲಿ ಯಾವುದೇ ರೀತಿಯಾದಂತಹ ಲಂಪ್ ಅಥವಾ ಮಾಸ್ ಏನಾದ್ರೂ ಸಿಗುತ್ತಾ ಅಂತ ಪ್ರೆಸ್ ಮಾಡಿ ನೋಡ್ಬೇಕು. ಅಕಸ್ಮಾತ್ ಆ ತರದ ಲಂಪ್ಸ್ ಅಥವಾ ಮಾಸ್ ಏನಾದ್ರೂ ನಿಮ್ಮ ಬಾಡಿಯಲ್ಲಿ ಸಿಗುತ್ತೆ ಅಥವಾ ನಿಮಗೆ ಫೀಲ್ ಆಗ್ತಾ ಇದ್ರೆ, ಅಥವಾ ನಿಮ್ಮ ನಿಪ್ಪಲ್ಲಿಂದ ಯಾವುದೇ ರೀತಿಯಾದಂತಹ ಡಿಸ್ಚಾರ್ಜ್ಗಳು ಅಥವಾ ನಿಪ್ಪಲ್ನ ಬಣ್ಣ ಚೇಂಜ್ ಆಗಿರುವಂಥದ್ದು, ಅಥವಾ ಅವಾಗವಾಗ ನೋವು ಆಗ್ ನೋವು ಕಾಣಿಸ್ಕೊಳ್ತಾ ಇರೋದು, ಆ ನೋವು ಬೇಗ ವಾಸಿ ಆಗದೆ ಇರುವಂಥದ್ದು, ರ್ಯಾಷಸ್ಗಳಿರ್ಬೋದು, ಅಥವಾ ಅದು ಪದೇ ಪದೇ ತುರಿಸ್ತಾ ಇರುವಂಥದ್ದು, ಅಥವಾ ನೋವು ಹೆಚ್ಚಾಗ್ತಾ ಹೋಗ್ತಾ ಇರುವಂಥದ್ದು. ಇಂಥ ಸಿಂಪ್ಟಮ್ಸ್ಗಳು ನಿಮ್ಮ ಬಾಡಿಯಲ್ಲಿ ಕಂಡು ಕೂಡಲೇ ಅದನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ದೇನೆ ಡಾಕ್ಟ್ರನ್ನ ಮೀಟ್ ಆಗಿ. ಯಾಕೆ ಅಂತ ಹೇಳಿದ್ರೆ ಅದು ಮೊದಲನೇ ಸ್ಟೇಜಲ್ಲೇ ಇದ್ದಾಗ ನೀವು ಅದನ್ನು ಟ್ರೀಟ್ ಮಾಡಿದ್ರೆ ನಿಮಗೆ ಅದು ಕ್ಯಾನ್ಸರ್ ಆಗೋದನ್ನ ತಪ್ಪಿಸಬಹುದು. ಇದು ಕ್ಯೂರಬಲ್ ಸ್ಟೇಜ್ ಆಗಿರುತ್ತೆ. ಸೊ ಇದು ಯಾವ ಕಾರಣಕ್ಕೆ ಬರುತ್ತೆ? ಮೊದಲನೇದಾಗಿ ಹೆರಿಡಿಟಿ. ಹೆರಿಡಿಟಿ ಅಂತ ಹೇಳಿದ್ರೆ ನಿಮ್ಮ ತಾಯಿಗೋ ಅಜ್ಜಿಗೋ ಅಥವಾ ನಿಮ್ಮ ಯಾವುದೇ ರಿಲೇಟಿವ್ಸ್ ಅಲ್ಲಿ ಆಲ್ರೆಡಿ ಬ್ರೆಸ್ಟ್ ಕ್ಯಾನ್ಸರ್ ಇದ್ರೆ ನಿಮ್ಮ ನೆಕ್ಸ್ಟ್ ಜನರೇಷನ್ಗೆ ಅಥವಾ ನಿಮಗೆ ಬರುವ ಚಾನ್ಸಸ್ಗಳು ಹೆಚ್ಚು. ಇನ್ನೊಂದು ಏಜ್ ಫ್ಯಾಕ್ಟರ್. ಹೆಚ್ಚಾಗಿ ಮಹಿಳೆಯಲ್ಲಿ ನಲವತ್ತು ವರ್ಷದ ನಂತರ ಹಾರ್ಮೋನ್ಗಳ ಏರಿಳಿತ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಮೆಮೋಗ್ರಾಮ್ ಅಂತ ಒಂದು ಪರೀಕ್ಷೆಗೆ ಒಳಗಾಗಬೇಕಾಗತ್ತೆ. ಸೊ that ನಿಮಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಇಮಿಡಿಯೇಟ್ ಆಗಿ ನಿಮಗೆ ಅದರಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ ಅರ್ಲಿ ಮೆನ್ಸ್ಟ್ರುವಲ್ ಸೈಕಲ್ ಮತ್ತು ಲೇಟ್ ಮೆನೋಪಾಸ್. ಈಗಿನ ಲೈಫ್ ಸ್ಟೈಲ್ ಇರ್ಬೋದು, ನಾವು ಬಳಸ್ತಾ ಇರುವಂಥ ಆಹಾರಗಳಿರ್ಬೋದು, ನಮ್ಮ ಸುತ್ತಮುತ್ತಲಿನ ಪರಿಸರ ಇರ್ಬೋದು, ಇದರಿಂದಾಗಿ ನಮ್ಮ ದೇಹದಲ್ಲಿ ಬೇಕಾದಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ಎಂಟು ಹತ್ತು ಹನ್ನೊಂದು ವರ್ಷಕ್ಕೆ ಸಣ್ಣ ಸಣ್ಣ ಹುಡುಗಿಯರು ರಿಪ್ರೊಡಕ್ಟಿವ್ ಸ್ಟೇಜ್ ಅನ್ನ ದಾಟ್ತಾ ಇದ್ದಾರೆ. ಅದಕ್ಕೋಸ್ಕರ ಮತ್ತೆ ಅರ್ಲಿ ಮೆನೋಪಾಸ್. ಅರ್ಲಿ ಮೆನೋಪಾಸ್ ಅಂತ ಹೇಳಿದ್ರೆ ಋತುಚಕ್ರ ಮೊದಲೇ ಬೇಗ ನಿಲ್ಲುವಂತಹದ್ದು. ಅಂತ ಸಂದರ್ಭಗಳಲ್ಲೂ ಕೂಡ ಒಂದು ಸ್ತ್ರೀಯಲ್ಲಿ ಸ್ತನ ಕ್ಯಾನ್ಸರ್ ಆಗುವಂತಹ ಚಾನ್ಸಸ್ಗಳು ಹೆಚ್ಚು. ಆದ ಕಾರಣ ಇದನ್ನು ನೀವು ಪ್ರಿವೆಂಟ್ ಮಾಡಬೇಕು ಅಂತಂದ್ರೆ ಏನೇನ್ ಮಾಡಬೇಕು? ಮೊದಲನೇದಾಗಿ ನಿಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡಬೇಕು. ಅತಿ ಹೆಚ್ಚು ಒಬೆಸಿಟಿ ಅಥವಾ ದಡೂತಿ ದೇಹವನ್ನ ಬೆಳೆಸಿಕೊಳ್ಳೋದು, ಯಾವುದೇ ರೀತಿಯಾದಂತಹ ಶಾರೀರಿಕ ವ್ಯಾಯಾಮ ಇಲ್ಲದೆ ಇರುವಂತಹದ್ದಾಗಿರ್ಬೋದು, ಆಲ್ಕೋಹಾಲ್ ಕನ್ಸಂಪ್ಷನ್ ಅಥವಾ ಮಾದಕ ದ್ರವ್ಯಗಳ ಸೇವನೆಗಳಿರ್ಬೋದು, ಇವೆಲ್ಲವೂ ನಿಮ್ಮ ಆರೋಗ್ಯದ ಮೇಲೆ ಅತ್ಯಂತ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ನೀವು ನಿಮ್ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದ್ರೂ ಸಾಧನೆ ಮಾಡಬೇಕು ಅಂತಂದ್ರೆ ನಿಮ್ಮ ಆರೋಗ್ಯ ತುಂಬಾ ಮುಖ್ಯ. ಆರೋಗ್ಯವನ್ನು ಮೊದಲನೇದಾಗಿ ನೋಡ್ಕೊಳ್ಳಿ. ನೀವು ಸ್ತ್ರೀಯರು, ನಮಗೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗುತ್ತೆ ಅಥವಾ ಇದನ್ನು ನೀವು ನೆಗ್ಲೆಕ್ಟ್ ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ಅನ್ಕೊಳ್ಬೇಡಿ. ನಿಮಗೆ ಸ್ತನ ಕ್ಯಾನ್ಸರ್ನ ಸಿಂಪ್ಟಮ್ಸ್ಗಳು ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಹೋಗಿ ಡಾಕ್ಟರನ್ನ ಭೇಟಿ ಮಾಡಿ, ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಇದ್ರೆ ಅವರಿಗೆ ಈ ವಿಚಾರದ ಬಗ್ಗೆ ಅರಿವನ್ನ ಮೂಡಿಸಿ ಅವರನ್ನ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಮೊದಲೇ ಟ್ರೀಟ್ಮೆಂಟನ್ನು ಕೊಡಿಸಿ. Thank you.
ಇದು ಸಾಮಾನ್ಯವಾದ ಕಾಯಿಲೆಯಾಗಿದ್ದು ಇದನ್ನ ಬೇಗ ಪತ್ತೆ ಹಚ್ಚಿ ಚಿಕಿತ್ಸೆ ಪಡೆದರೆ ಬೇಗ ಗುಣಮುಖರಾಗುವ ಸಾಧ್ಯತೆ ಇದೆ. ಪ್ರತಿ ತಿಂಗಳು ಸ್ವಯಂ ಪ್ರೇರಿತರಾಗಿ ವೈದ್ಯರನ್ನ ಭೇಟಿ ಮಾಡಿ ತಪಾಸಣೆಗೆ ಒಳಗಾಗುವುದು ಹಾಗೂ ಪೌಷ್ಟಿಕ ಆಹಾರದ ಸೇವನೆ ಹಾಗೂ ಉತ್ತಮ ಜೀವನ ಕ್ರಮದ ಪಾಲನೆ ಮಾಡುವುದು. ನಲವತ್ತು ವರ್ಷ ಮೇಲ್ಪಟ್ಟ ಪ್ರತಿ ಮಹಿಳೆಯರು ಒಮ್ಮೆಯಾದರೂ ಮೆಮೊಗ್ರಫಿ ಪರೀಕ್ಷೆ ಮಾಡಿಸಿಕೊಳ್ಳುವುದು, ಸಾಧ್ಯವಾದರೆ ನಿಯಮಿತವಾಗಿ ಯೋಗ ವ್ಯಾಯಾಮ ಮಾಡುವುದು, ಹೆರಿಗೆಯ ನಂತರ ಶಿಶುವಿಗೆ ಹಾಲುಣಿಸುವುದರಿಂದ ಸ್ತನ ಕ್ಯಾನ್ಸರ್ ತಡೆಗಟ್ಟಬಹುದು.
ನಮಸ್ತೆ, ನನ್ನ ಹೆಸರು ಗೀತಾ ಹೆಚ್ ವಿ ಅಂತ ಹೇಳಿ. ನಾನು ವಿಶ್ವದರ್ಶನ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಸಣ್ಣ ಮಾಹಿತಿಯನ್ನ ಹೇಳಲಿಕ್ಕೆ ನನಗೆ ಇವತ್ತು ಕೇಳ್ಕೊಂಡಿದ್ದಾರೆ. ಆದ್ರಿಂದ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೆಣ್ಣು ಮಕ್ಕಳ ಮುಖ್ಯವಾದ ಸಮಸ್ಯೆ ಅಂತಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಅಂತ ಹೇಳಿ. ಸಾಮಾನ್ಯವಾಗಿ ಇದು ನಮ್ಮ ಭಾರತದಲ್ಲಿ ಅಥವಾ ಬೇರೆ ಕಡೆ ಕಂಪೇರ್ ಮಾಡಿದ್ರೂ ಕೂಡ ಎಲ್ಲ ಸ್ತ್ರೀಯರಲ್ಲಿಯೂ ಸಾಮಾನ್ಯವಾಗಿ ಕಂಡುಬರುವಂತ ಒಂದು ತೊಂದರೆ. ಇಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಅಂತ ಅಂದ್ರೆ ಕಾರಣಗಳು ಹಲವಾರಿದಾವೆ. ಅದರಲ್ಲಿ ಮುಖ್ಯವಾಗಿದ್ದಪ್ಪ ಏನು ಅಂತಂದ್ರೆ ಇಲ್ಲಿ ಆ ಸ್ತನಗಳಲ್ಲಿ ಅಲ್ಲಲ್ಲಿ ಗಂಟುಗಳು ಕಾಣಿಸ್ಕೊಳ್ತವೆ. ಆ ಗಂಟುಗಳು ಏನಾಗ್ತವೆ ಅಂತಂದ್ರೆ ಬೆಳೀತಾ ಬೆಳೀತಾ ಹೋಗಿ ತೀವ್ರವಾಗಿ ದೊಡ್ಡ ಗಾತ್ರಕ್ಕೆ ತಿರುಗ್ತವೆ. ಹಾಗಾಗಿ ನಂತರ ಅವರಲ್ಲಿ ಆ ನೋವು ಉಂಟಾಗಬಹುದು. ಆಮೇಲೆ ಆ ಒಂದು ಭಾಗದಲ್ಲಿ ಕೆಂಪು ಕೆಂಪು ಆ ಬಣ್ಣದ ಗುಳ್ಳೆಗಳು ಕಾಣಿಸ್ಕೊಳ್ಬೋದು. ಆಮೇಲೆ ಬ್ರೆಸ್ಟ್ ನಿಪ್ಪಲ್ ಅಂತ ಹೇಳ್ತಾರೆ, ಅದರಿಂದ ಒಂದು ರೀತಿಯ ಸ್ರಾವ ಉಂಟಾಗುತ್ತೆ. ಅದೇ ರೀತಿ ಆ ನಿಪ್ಪಲ್ಗಳು ಒಳಕ್ಕೆ ಸೇರ್ಕೊಳ್ತವೆ. ಈ ರೀತಿ ಎಲ್ಲ ತೊಂದರೆಯಾಗಿ ಅದನ್ನ ನಾವು ಸೂಕ್ತ ಕಾಲದಲ್ಲಿ ತಡೆಗಟ್ಟದಿದ್ದರೆ ಅದು ಮಾರಣಾಂತಿಕವಾಗಿ ಸ್ತ್ರೀಯರ ಪ್ರಾಣಕ್ಕೆ ಕುತ್ತಾಗುವಂತ ಸಾಧ್ಯತೆ ಇರ್ತದೆ. ಸಾಮಾನ್ಯವಾಗಿ ಇದಕ್ಕೆ ಕಾರಣಗಳು ಹಲವಾರಿದೆ. ಅವು ಏನಪ್ಪಾ ಅಂತಂದ್ರೆ ಒಂದು ಓವರ್ ವೇಟ್ ಅಂತಂದ್ರೆ ಆ ಹೆಚ್ಚು ತೂಕ ಅಥವಾ ಬೊಜ್ಜು, ಒಬೆಸಿಟಿ ಅಂತ ಕೂಡ ಹೇಳ್ಬೋದು. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಇದು ವಂಶ ಪಾರಂಪರ್ಯವಾಗಿ ಬರುತ್ತೆ. ಅಂದ್ರೆ ಮನೆಯಲ್ಲಿ ಯಾರಿಗಾರು ಇತ್ತು ಅಂತಂದ್ರೆ ಅದು ಆ, ಅವರ ನಂತರದ ಸಂತತಿಗೆ ಅಥವಾ ಜನರೇಷನ್ಗೆ ಬರುವಂತ ಸಾಧ್ಯತೆ ಇರ್ತದೆ. ಹಾಗೇನೆ ಯಾರು ಆಲ್ಕೋಹಾಲ್ ಅನ್ನ ಹೆಚ್ಚು ತಗೊಳ್ತಾರೋ, ಅಂದ್ರೆ ಮದ್ಯಪಾನವನ್ನ ಮಾಡ್ತಾರೋ ಮತ್ತೆ ಇತರ ಚಟಗಳಿಗೆ ಒಳಗಾಗಿರ್ತಾರೋ ಅವರಲ್ಲೂ ಕೂಡ ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಕಂಡು ಬರುವಂತ ಸಾಧ್ಯತೆ ಇರ್ತದೆ. ಹಾಗೇನೆ ಕೆಲವೊಂದು ಸತಿ ಕೆಲವೊಂದು ಜೆನೆಟಿಕ್ ಚೇಂಜಸ್ ಅಂತಾರೆ, ಅಂದ್ರೆ ಅನುವಂಶೀಯ ಅಥವಾ ವಂಶವಾಹಿನಿಯಲ್ಲಿ ಬದಲಾವಣೆ ಆದ್ರೂ ಕೂಡ ಈ ಬ್ರೆಸ್ಟ್ ಕ್ಯಾನ್ಸರ್ಗಳು ಕಾಣಿಸ್ಕೊಳ್ತವೆ. ಇದಕ್ಕೆ ಆ, ಮತ್ತು ಒಂದು ಕಾರಣ ಅಂತಂದ್ರೆ ಬಿಗಿಯಾದ ಒಳ ಉಡುಪುಗಳನ್ನ ಧರಿಸುವುದು, ಸಿಂಥೆಟಿಕ್ ಕ್ಲೋತ್ಸ್ ಅನ್ನ ಹಾಕಿದ್ರು ಕೂಡ ಈ ರೀತಿ ಬ್ರೆಸ್ಟ್ ಕ್ಯಾನ್ಸರ್ ಕಾಣಿಸ್ಕೊಳ್ಳುವಂತ ಸಾಧ್ಯತೆ ಇರ್ತದೆ. ಹಾಗಾದ್ರೆ ಇದನ್ನ ಯಾವ ರೀತಿ ಪತ್ತೆ ಹಚ್ಚಬೇಕು ಅಂತ ಅಂದ್ರೆ ಮ್ಯಾಮೋಗ್ರಫಿ ಅನ್ನುವಂತ ಒಂದು ಆ ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ನಿಂದ ಬ್ರೆಸ್ಟ್ ಕ್ಯಾನ್ಸರ್ ಇರುವುದನ್ನು ನಾವು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ವೈದ್ಯರ ಸಹಾಯದಿಂದ ಕೆಲವೊಂದು ಕ್ರಮಗಳಲ್ಲಿ ನಾವೇ ಕೂಡ ಮನೆಯಲ್ಲಿ ನಮಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆಯೋ ಇಲ್ಲವೋ ಅನ್ನುವುದನ್ನ, ಗಂಟುಗಳಿದಾವೋ ಇಲ್ಲದೋ ಅನ್ನೋ ಏನ್ ಮಾಡ್ಬೋದು, ನಾವು ಪತ್ತೆ ಹಚ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸಾಮಾನ್ಯವಾಗಿ ಮೂವತ್ತೈದು ವರ್ಷದ ನಂತರ ಎಲ್ಲಾ ಮಹಿಳೆಯರು ಆಗಾಗ ಈ ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು. ಮತ್ತೆ ಸಾಧ್ಯವಾದಲ್ಲಿ ಹತ್ತಿರದ ಆಸ್ಪತ್ರೆಗಳಿಗೆ ಹೋಗಿ ಈ ಮ್ಯಾಮೋಗ್ರಫಿಯನ್ನು ಕೂಡ ಮಾಡಿಸ್ಕೊಂಡ್ರೆ ತುಂಬಾ ಅನುಕೂಲ. ಹಾಗಾದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬಂದ್ರೆ ನಮ್ಮ ಜೀವನೇ ಹೋಗ್ಬಿಡುತ್ತಾ ಅಂತ ಏನು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆರಂಭಿಕ ಹಂತದಲ್ಲಿ ಇದನ್ನ ಪತ್ತೆ ಹಚ್ಚಿದರೆ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅನ್ನ ಏನ್ ಮಾಡ್ಬೋದು, ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಅದೇನಪ್ಪಾ ಅಂತಂದ್ರೆ ಕೀಮೋಥೆರಪಿ ಅಂತ ಮಾಡ್ತಾರೆ. ಕೀಮೋಥೆರಪಿ ಅಂದ್ರೆ ರಾಸಾಯನಿಕಗಳನ್ನ ಉಪಯೋಗಿಸ್ಕೊಂಡು ಈ ಒಂದು ಗಡ್ಡೆಗಳನ್ನ ನಾಶ ಮಾಡುವಂಥದ್ದು. ಇಲ್ಲ ಆಪರೇಷನ್. ಯಾಕೆಂದ್ರೆ ಆಪರೇಷನ್ ಮಾಡೋದ್ರಿಂದ ಇದರಿಂದ ನಮ್ಮ ದೇಹದ ಮೇಲೆ ಯಾವುದೇ ರೀತಿಯ ಪರಿಣಾಮ ಉಂಟಾಗೋದಿಲ್ಲ. ಆದ್ರಿಂದ ಎಷ್ಟೋ ಜನ ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ಗೆ ಒಳಗಾದವರು ಆಪರೇಷನ್ ಮಾಡಿಕೊಂಡು ಇನ್ನೂವರೆಗೂ ಕೂಡ ಆರೋಗ್ಯಪೂರ್ಣ ಜೀವನವನ್ನ ನಡೆಸ್ತಾ ಇದ್ದಾರೆ. ಉದಾಹರಣೆಗೆ ನನ್ನ ಚಿಕ್ಕಮ್ಮನೆ, ನನ್ನ ಚಿಕ್ಕಮ್ಮನಿಗೂ ಕೂಡ ಬ್ರೆಸ್ಟ್ ಕ್ಯಾನ್ಸರ್ ಆಗಿತ್ತು. ಆದ್ರೆ ಅವರು ಸೂಕ್ತ ಸಮಯದಲ್ಲಿ ಅದನ್ನ ಕಂಡು ಹಿಡಿದು, ಅಂದ್ರೆ ಪತ್ತೆ ಹಚ್ಕೊಂಡು ಕೀಮೋಥೆರಪಿ ಮತ್ತು ಆಪರೇಷನ್ ಮಾಡ್ಕೊಂಡಿದ್ರಿಂದ ಅವರು ಈಗಲೂ ಕೂಡ ಆರಾಮಾಗಿ ಇದ್ದಾರೆ. ಆದ್ರಿಂದ ಎಲ್ಲಾ ಮಹಿಳೆಯರು ಮೂವತ್ತೈದು ವರ್ಷದ ನಂತರ ಇದರ ಬಗ್ಗೆ ಸ್ವಲ್ಪ ಹೆಚ್ಚು ಜಾಗರೂಕರಾಗಿರಬೇಕು ಮತ್ತು ತಮ್ಮನ್ನ ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನ ಕ್ಯಾನ್ಸರ್ ಇದರಿಂದ ರಕ್ಷಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಧನ್ಯವಾದಗಳು.
ನಿಮ್ಮ ತಾಯಿಗೆ, ಸಹೋದರಿಗೆ, ಸ್ನೇಹಿತರಿಗೆ ಒಟ್ಟಾಗಿ ನಾವೆಲ್ಲರೂ ಹೇಳೋಣ, ಪರೀಕ್ಷೆ ಮಾಡಿಸೋಣ, ಜೀವ ಉಳಿಸೋಣ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಇದು ಈ ಹೊತ್ತಿನ ವಿಶೇಷ ಸುದ್ದಿ. ಇದೇ ರೀತಿ ಸುದ್ದಿಗಳಿಗಾಗಿ ನೋಡ್ತಾ ಇರಿ Doctor Vijay Sankeshwar Media School, Yellapur.